ಇವತ್ತು ದಿನ ಏನು ಈ ಒಂದು ಕಾರ್ಯಕ್ರಮ ಬಹಳ ಒಂದು ಅದ್ದೂರಿಯಾಗಿ ಆಯೋಜನೆ ಮಾಡಿದ್ದಾರೆ ಬಹುಶಃ ಏನ್ ನಮ್ಮ ಶಾಸಕರ ಒಂದು ಅನುದಾನದಿಂದ ಐವತ್ತು ಲಕ್ಷ ರೂಪಾಯಿ ಒಂದು ಕಟ್ಟಡ ಒಂದು ಕಾಮಗಾರಿಗೋಸ್ಕರ ಇವನು ಇವತ್ತಿನ ದಿನ ಗುದ್ದಲಿ ಪೂಜೆಯನ್ನ ನಡೆಸಿದ್ದಾರೆ ಮುಖ್ಯವಾಗಿ ಈ ಭಾಗದ ಜನ ನಮ್ಮ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸ್ಬೇಕಾಗ್ತದೆ ಬಹುಶಃ ಎಷ್ಟೋ ನಮ್ಮ ಆಲಂಗೂರು ಶ್ರೀನವ್ರು ಆದ್ಮೇಲೆ ನಮ್ಮ ಆಲಂಗೂರು ಶ್ರೀನವರು ಏನು ಈ ಭಾಗಕ್ಕೆ ಹೆಚ್ಚಿನ ಒಂದು ಕೊಡುಗೆ ಮುಖ್ಯ ಎಲ್ಲಾ ರೀತಿಯಲ್ಲೂ ಎಲ್ಲಾ ರೀತಿಯಲ್ಲೂ ಅವರು ಕೆಲಸ ಮಾಡ್ಕೊತಾ ಇದ್ರು ಬಹುಶಃ ನಮ್ಮ ತಾಲೂಕಿಗೆ ಒಂದು ಹೆಚ್ಚಿನ ಒಂದು ರೀತಿಯಲ್ಲಿ ಒಂದು ಕೊಟ್ಟು ಮಾಡುವಂತ ಒಂದು ಕೆಲಸ ಇವತ್ತು ದಿನ ಅವ್ರ ಇಲ್ಲಾಂದ್ರು ಅಂತಂದ್ರೆ ಬಹುಶಃ ಇದ್ದಾಗ ಏನ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವರ ಒಂದು ಸಾಧನೆ ಗೊತ್ತಾಗತ್ತೆ ಇವತ್ತು ದಿನ ನಮ್ಮ ಶಾಸಕರು ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಣ್ಯಲ್ ನಾಗರಾಜಣ್ಣವರು ನಮ್ಮ ಆನಂದ ರೆಡ್ಡಣ್ಣವರು ನಮ್ಮ ಪ್ರಕಾಶ್ ಅಣ್ಣವರು ನಮ್ಮ ಡಿ ಸಿ ಸಿ ರಘುಪಲ್ ರೆಡ್ಡಿ ಅವರು ನಮ್ಮ ಅವರು ನಮ್ಮ ಜಗದೀಶು ನಮ್ಮ ಶ್ರೀನಣ್ಣ ಅದೇ ರೀತಿ ನಮ್ಮ ನಮ್ಮ ಚಂದ್ರಾಸು ಮತ್ತೆ ಕೆಪಿ ಎಲ್ಲರೂ ಎಲ್ಲರೂನು ನಮ್ಮ ಚೀನಣ್ಣ ನಮ್ಮ ಶಂಕರಪ್ಪ ಎಲ್ಲರೂ ನೀವು ಹೆದರಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ನಾಯಕರುಗಳೇ ನಮ್ಮ ನಾಯಮಂದ ಶಂಕರನಾಗಿರ್ಬೇಕು ಅದೇ ರೀತಿ ನಮ್ಮ ಇವರು ಇದಾರೆ ನಮ್ಮ ನೋಡ್ಲೇ ಇಲ್ಲ ನಮ್ಮ ದೇವಗೌಡ ಕೃಷ್ಣನ್ ಅವರು ಅಧ್ಯಕ್ಷರಲ್ಲೇ ಇದ್ದಾರೆ ಅವ್ರಿಗೂ ಸ್ವಾಗತ ಅಂತ ಎರಡೇ ಮಾತಲ್ಲಿ ಮುಗಿಸ್ತೀನಿ ಏನು ನಮ್ಮ ಅವಳೆಲ್ಲ ಹೇಳ್ಬಿಟ್ಟಿದ್ದಾರೆ ಅನುದಾನ ಅಂದ್ರೂ ಈ ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತಾ ಇದೆ ಅಂತ ಹೇಳಿಬಿಟ್ಟು ತಮ್ಮೆಲ್ರಿಗೂ ಗೊತ್ತಿದೆ ಅನುದಾನ ಇಲ್ಲ ಅಂದ್ರೂ ಕಷ್ಟಪಟ್ಟು ಜಗಳ ಮಾಡಿ ಕೆಲಸ ತರುವಂತ ನಿಟ್ಟಿನಲ್ಲಿ ಇವತ್ತು ದಿನ ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಅಂತಂದ್ರೆ ಬಹುಶಃ ನಮ್ಮ ಅದರಲ್ಲಿ ಸಮೃದ್ಧಿ ಅವರು ಇರ್ಬೋದು ರಾಜಕಾರಣ ಅಂದಾಗ ಹತ್ತಾರು ಜನ ಹತ್ತಾರು ರೀತಿ ಹೇಳ್ಕೊಂತಾರೆ ಬಹುಶಃ ಎದುರುಗಡೆ ಮಾತಾಡುವಂತವ್ರು ಬೇಕು ಎದುರುಗಡೆ ಕೆಲಸ ಮಾಡಿ ಎಪ್ಪತ್ತಾರು ಮಾತಾಡ್ಕೊಂತಾರೆ ಕೆಲಸ ಮಾಡಿದ್ರು ಅವರಷ್ಟ್ರು ಸುಮ್ನೆ ಇರ್ತಾರೆ ಯಾರೋ ಏನೋ ನಂದು ಅದಿದೆಯಾ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಂದ್ರ ಯಾರೇನ್ ಮಾಡಕ್ ಆಗಲ್ಲ ಬಹುಶಃ ಎದುರುಗಡೆ ನಿದ್ದು ಮಾಡಕ್ಕೆ ಹಿಂದೆ ಮುಂದೆ ತೊಳಿದ್ರೆ ಹಿಂದೆ ಹೇಳ್ಕೊಳ್ಳೋರು ಏನು ಮಾಡೋಕ್ಕಾಗಲ್ಲ ಹೇಳ್ಕೊಂಡು ಅಷ್ಟೇ ಈ ಇವ್ ದಿನ ಏನ್ ನಮ್ಮ ಒಂದು ಹೇಳ್ತೀನಿ ನಮ್ಮ ನಾಗಣ್ಣವರು ಏನ್ ಇವತ್ ದಿನ ಡೈರಿ ಚುನಾವಣೆ ಬಂದಿದೆ ಡೈರಿ ಚುನಾವಣೆಯಲ್ಲಿ ಇವತ್ತ ದಿನ ಹೇಳ್ತಾ ಇದ್ದೀನಿ ಪೂರ್ವದ ಕಡೆ ನಾನು ಇವತ್ತು ನಾಳೆ ನೀವು ಕೌಂಟಿಂಗ್ ತಗೊಳ್ಳಿ ಐವತ್ತೈದರಿಂದ ಐವತ್ತರಿಂದ ಅರವತ್ತರೊಳಗೆ ಗ್ಯಾರಂಟಿ ಗೆದ್ದೇ ಗೆಲ್ತಾರೆ ಇದರಲ್ಲಿ ಸಂಶಯ ಇಲ್ಲ ನೂರು ಜನ ನೀವು ಹೇಳ್ಕೊಳ್ಳಿ ನಾಳೆ ಗೊತ್ತಾಗ ಇಪ್ಪತ್ತೈದನೇ ತಾರೀಕು ನ ಇದು ಬಿಡಿ ನಮ್ಮ ಪಶ್ಚಿಮದ್ದು ಇದೆ ಅವರು ಏನು ಡೈರಿ ಮಾಡಿದ್ದಾರೆ ಮುಂಚೆ ಎಪ್ಪತ್ ಮೂರಲ್ಲಿ ಅರವತ್ ಅರವತ್ತು ಜನ ಇರ್ತಕ್ಕಂಥವ್ರು ನಮ್ಮ ಪಕ್ಷದ ಎಲ್ಲ ಅಧ್ಯಕ್ಷಗಳು ಅದೇ ರೀತಿಯಾಗಿ ನಮ್ಮ ಶಾಸಕರು ಇರ್ತಕ್ಕಂತ ಸಂದರ್ಭದಲ್ಲಿ ಎರಡು ವರ್ಷದಿಂದ ಏನು ಅಧ್ಯಕ್ಷರ ಚುನಾವಣೆಗೋಸ್ಕರ ಅವರು ದುಡಿದು ಅಧ್ಯಕ್ಷರ ಆಯ್ಕೆ ಮಾಡಿ ಮುಖ್ಯವಾಗಿ ಅವರು ಕಾರಣಕರ್ತರಾಗಿದ್ದಾರೆ ಬಹುಶಃ ಅದರಲ್ಲಿ ಎರಡನೇ ಮಾತಿಲ್ಲ ಗೆಲ್ಲೋದ್ರಲ್ಲಿ ಯಾರು ಏನ್ ಹೇಳ್ಕೊಳ್ಳಿ ನಾವ್ ಹಂಗ ಮಾಡ್ತೀವೋ ಅಷ್ಟ ಮಾಡ್ತೀವಿ ಇಷ್ಟ ಮಾಡಿ ಏನು ಆಗಲ್ಲ ಅಂದ್ರೂ ಇಚ್ಛೆ ಹೋಗಿ ಎವ್ರೇನ್ ತಕ್ಕ ಬೈ ಜಯ ಉಂಟುಕೋಸ್ ಮಾತಾಡೋ ಸುಜಯ ಹಣಬೋ ಎವರೇನು ತಕ್ಕೂ ಲೇದೋ ఉండి జనాల ఆశీర్వాదం ఉంటుంది జనాల ఆశీర్వాదం ఎవరుకుంటే ముఖ్యంగా విశ్వాసం విశ్వాసం ఎవరుకుంటే బహుశా వాళ్ళే ముందుకొచ్చేది వచ్చేది కూడా జనాల ఆశీర్వాదం ఉండే ఉంటుంది ఈ తాలూకులో జేడిఎస్ పక్షము అధికారం రావాలంటే ముఖ్యంగా మన రైతు వర్గం ఉండరు ప్రతి ఒక్క రైతు వర్గం పేద సాధనంతా ఈ పార్టీని గౌరవిస్తారు ఆశీర్వాదం ఉంటుంది అని చెప్పి తొందరలో చెప్తా ఏమి కార్యక్రమం నడిపాలంటే మన జగదీష్ ముఖ్య కార్యకర్తలు చెప్పే ఏమి మాటలు మాట్లాడే అవకాశం మీకు అందరికీ వంద నాలుగు మంది ముగిస్తున్నాను జై జై కర్ణాటక